ಇವತ್ತು ನಿಮ್ಗೆಲ್ರಿಗೂ ಗೊತ್ತು ನನ್ನ ಹಿಂದೆ ಇರೋ ಶಕ್ತಿ ಯಾರು ಅಂತ ನನ್ನ ಶಕ್ತಿ ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿ ಆಂಟಿ ಏನು ಕೇಳಲ್ಲ ಆಂಟಿ ಇವತ್ತು ಎಲ್ರಿಗೂ ಚಿಕ್ಕಪ್ಪ ನೆನಪಾದಾಗ ಮೊದಲು ನೆನಪಾಗದಂದ್ರೆ ಅವ್ರು ಹೇಗೆ ನಮ್ಮ ಅಪ್ಕೋತಿದ್ರು ಅಂತ ಅವ್ರ ಹೆಸರಲ್ಲಿ ಅಪ್ಪು ಎಲ್ರಿಗೂ ನಾಪಕ ಇರುತ್ತೆ ಅವ್ರು ತಪ್ಪಿಕೊಂಡಾಗ ನಮಗಾಗಿದ್ದ ಫೀಲಿಂಗು ಮನಸ್ಸು ಎಷ್ಟು ಶಾಂತಿ ಇರುತ್ತೆ ಇವತ್ತು ನನ್ನ ಒಂದೇ ರಿಕ್ವೆಸ್ಟ್ ಆಂಟಿ ಆ ನಾನು ಮಿಸ್ ಮಾಡ್ಕೊತಿದ್ದ ಆ ಅಪ್ಪುಗೆ ನಾನು ಒಂದ್ಸತಿ ನಿಮ್ಮ ಹಗ್ಬಾರ್ದು ಥ್ಯಾಂಕ್ ಯು ಆಂಟಿ ಥ್ಯಾಂಕ್ ಯು ನಿಮ್ಮ ಮಗನಿಗೆ ಪ್ರೀತಿ ಅಪ್ಪುಗೆಯನ್ನು ಕೊಟ್ರಿ ನಿಮ್ಮ ಆಶೀರ್ವಾದದ ಒಂದು ಮಾತು ಮ್ಯಾಮ್ ಎಲ್ಲ ಹೊಸಪೇಟೆ ಜನರಿಗೆ ನನ್ನ ನಮಸ್ಕಾರಗಳು ಸಿನಿಮಾ ಹಾಗೂ ಇಡೀ ತಂಡಕ್ಕೆ ಆಲ್ ದಿ ವೆರಿ ಬೆಸ್ಟ್ ಅಂತ ಹೇಳಿ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಮ್ಯಾಮ್ ನೀವು ಇಲ್ಲೇ ಇರಬೇಕು ನಮ್ಮೆಲ್ಲರ ಶಕ್ತಿಯಾಗಿ ನೀವು ಇಲ್ಲೇ ಇರಬೇಕು ನಮ್ಮ ಶಕ್ತಿಯಾಗಿ ಯಾಕಂದರೆ ಅಪ್ಪು ಮಗ ಇವಾಗ ಮಾತಾಡ್ತಾರೆ